ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಟಾಪ್ ಹತ್ತು ಅತ್ಯಂತ ದುಬಾರಿ ನಾಯಿ ತಳಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೇ ಸ್ಥಾನದಲ್ಲಿ ಅಕಿತಾ ಇನು ಮೂರು ಲಕ್ಷ, ಮೂಲ ಸ್ಥಳ ಜಪಾನ್. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಅಫ್ಘಾನ್ ಹೌಂಡ್ ಐದು ಪಾಯಿಂಟ್ ಎಂಬತ್ಮೂರು ಲಕ್ಷ, ಮೂಲ ಸ್ಥಳ ಅಫ್ಘಾನಿಸ್ತಾನ. ಟಾಪ್ ಎಂಟನೇ ಸ್ಥಾನದಲ್ಲಿ ಫಾರೋ ಹೌಂಡ್ ಆರು ಪಾಯಿಂಟ್ ಇಪ್ಪತ್ತೈದು ಲಕ್ಷ, ಮೂಲ ಸ್ಥಳ ಮಾಲ್ಟೀಸ್ ದ್ವೀಪಗಳು. ಟಾಪ್ ಏಳನೇ ಸ್ಥಾನದಲ್ಲಿ ಡೊಗೊ ಅರ್ಜೆಂಟೀನೋ ಆರು ಪಾಯಿಂಟ್ ಅರವತ್ತೇಳು ಲಕ್ಷ, ಮೂಲ ಸ್ಥಳ ದಕ್ಷಿಣ ಅಮೆರಿಕದ, ವಿಶೇಷವಾಗಿ ಅರ್ಜೆಂಟೀನಾ. ಟಾಪ್ ಆರನೇ ಸ್ಥಾನದಲ್ಲಿ ಕೆನಡಾದ ಎಸ್ಕಿಮೊ ನಾಯಿ ಏಳು ಪಾಯಿಂಟ್ ಮೂರು ಲಕ್ಷ, ಮೂಲ ಸ್ಥಳ ಸೈಬೀರಿಯಾ. ಟಾಪ್ ಐದನೇ ಸ್ಥಾನದಲ್ಲಿ ಅಜವಾಖ್ ಏಳು ಪಾಯಿಂಟ್ ತೊಂಬತ್ತೆರಡು ಲಕ್ಷ, ಮೂಲ ಸ್ಥಳ ಪಶ್ಚಿಮ ಆಫ್ರಿಕಾ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಟಿಬೆಟಿಯನ್ ಮಾಸ್ಟಿಫ್ ಎಂಟು ಪಾಯಿಂಟ್ ಮೂವತ್ತ್ಮೂರು ಲಕ್ಷ, ಮೂಲ ಸ್ಥಳ ಟಿಬೆಟ್. ಟಾಪ್ ಮೂರನೇ ಸ್ಥಾನದಲ್ಲಿ ಚೌ ಚೌ ಒಂಬತ್ತು ಪಾಯಿಂಟ್ ಹದಿನೇಳು ಲಕ್ಷ, ಮೂಲ ಸ್ಥಳ ಉತ್ತರ ಚೀನಾ. ಟಾಪ್ ಎರಡನೇ ಸ್ಥಾನದಲ್ಲಿ ಲೋಚೆನ್ ಹತ್ತು ಲಕ್ಷ, ಮೂಲ ಸ್ಥಳ ಫ್ರಾನ್ಸ್. ಟಾಪ್ ಒಂದನೇ ಸ್ಥಾನದಲ್ಲಿ ಸೊಯೋಡ್ ಹನ್ನೊಂದು ಪಾಯಿಂಟ್ ಅರವತ್ತೇಳು ಲಕ್ಷ, ಮೂಲ ಸ್ಥಳ ಸೈಬೀರಿಯಾ. ನಾವು ಇವತ್ತಿನ ವಿಡಿಯೋದಲ್ಲಿ ಟಾಪ್ ಹತ್ತು ಅತ್ಯಂತ ದುಬಾರಿ ನಾಯಿ ತಳಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.